ಏನ್ ನಿಂಗಮ್ಮ, ಏನ್ ಮಾಡ್ತೀಯ? ಏ ಏನಿಲ್ಲ, ಸುಮ್ಮನೆ ಕುಕ್ಕೊಂಡಿದ್ದೆ. ಬಾ ಬಾರ ರಂಗಮ್ಮ. ಯಾಕೆ ನೀನ ಹೊಸ ಮನೆಯಕ್ಕೆ ಹೋಗಿಲ್ವೇನು? ಮಗ ಹೊಸ ಮನೆ ಕಟ್ಟೇನಂತಲ್ ತಾಯಿ, ಹದಿನೈದು ಲಕ್ಷನ ಇಪ್ಪತ್ತು ಲಕ್ಷನ ಆಗೈತಂತ ಮನೆಗೆ. ನೀನು ಯಾಕ ಹೊಸ ಮನೆಗೆ ಹೋಗಂಗೆ ಇಲ್ಲ, ಇಲ್ಲೇ ಇರ್ತೀಯ? ಬಾರೆ ಕುಕ್ಕ ರಂಗಮ್ಮ. ಏನ ಹೋಗಲ್ಲ. ಹ್ಞೂ, ನಮಗೆ ಈ ಮನೆ ಚೆನ್ನಾಗಿ ಆಗ್ ಬಂದೈತಿ, ಅದಕ್ಕೆ ನಾವು ಹೋಗಲ್ಲಮ್ಮ. ಹ್ಞೂ, ಇದ್ರಾಗೆ ಇದ್ದಾಲೆ ರೂಢಿ ಆಗೈತೆ ನೋಡು. ಆ ಹೊಸ ಮನೆ ಬೀಳಕ್ ಹೋಗಕ್ ಸರ್ ಬರಲ್ಲ, ಬೋಲ್ ಸೊಳಿ ಆಗುತ್ತೆ ಕಣೆ ಅಲ್ಲಿ. ಹ್ಞೂ, ಅವೇ ಹತ್ರ ಕಾಲಿಕ್ಕಾಗಲ್ಲ, ನೆಲಕ್ಕೆ ಟೈಲ್ಸ ಪಾಲ್ಸ ಹಾಕ್ಸ್ಯವ್ರೆ, ಅವು ಸೀಟ್ ಬರಿತಾವ, ಕಾಲಿಕ್ಕಾಗಲ್ಲ. ಹ್ಞೂ, ಅದಕ್ಕೆ ಒಂದು ತುಂಬೋದು ಬರೋದೇ ಈ ಮನೆಯಾಗಿ. ಹ್ಞೂ, ಈ ಮನೆಯಾಗಿ ಇರೋದೇ ನಾವು ಬರೀ ಹಳೆ ಮನೆಯಾಗಿ. ಎಲ್ಲರೂ ಆ ನಿಂಗಮ್ಮನ ಮಗ ಇಪ್ಪತ್ತು ಲಕ್ಷ ರೂಪಾಯಿ ಮನೆ ಕೊಡ್ಸ್ಯವನಿ, ಇವ್ರು ಯಾಕಿಲ್ಲ ಹಳೆ ಮನೆಯಾಗ ಇದಾರೆ ಅಜ್ಜಿ ತಾತ ಅಂತಾರೆ. ನಮಗೆ ಸರ್ ಬರಲ್ಲವು. ಹ್ಞೂ, ನಮಗೆ ಯಾಕಂದ್ರೆ ಈ ಮನೆ ಚೆನ್ನಾಗಿ ಆಗಿ ಬಂದೈತೆ ಕಣೆ. ಈ ಮನೆಯಾಗೆ ನಮ್ಗೆ ಒಳ್ಳೆ ಚೆನ್ನಾಗಿ ಆಗಿ ಬಂದೈತೆ. ಹಳೆ ಮನೆ ಎಂಬುದು ಒಂದೇನೆ, ಒಂದೊಂದು ಮನೆಗಳು ಈ ಕೈ ಎತ್ತಲ್ಲ. ನಮ್ಮ ಮನೆಗಳಿಗೆ ಇದ್ರಾಗೆ ಚೆನ್ನಾಗಿ ಕೈ ಎತ್ತುತ್ತೆ. ಹ್ಞೂ, ಆಯನು ಚೆನ್ನಾಗೈತೆ ಒಳ್ಳೇನೆ ಮನೆ ಇದು ನಮಗೆ ಬೋಲ್ ಚೆನ್ನಾಗಿ ಆಗಿ ಬಂದೈತಿ. ನಮ್ಗೆ ಇದ್ರಾಗ ಇರಕ್ಕೆ ಇಷ್ಟ ಇಲ್ಲ, ಇಷ್ಟ ಕಣೆ. ಹ್ಞೂ, ನಾವೇ ನಾವು ಹೋಗಲ್ಲ ಮನೆಗೆ, ಹೊಸ ಮನೆಗೆ. ಅವ್ರ ಗಂಡ ಹೆಂಡ್ತಿ ಇರೋದೇನೇನೆ, ನಾವಿಲ್ಲಿ ನಾಳೆ ಮನೆಯಾಗಿರೋದೆ. ನಮ್ಗೆ ಇದೇ ಸರಿ ಅಮ್ಮ, ನಮ್ಗೇನ ನಾಳೆ ಮನೆಗಳೇ ಸರಿ. ಹ್ಞೂ, ಈಗಿನವರೆಲ್ಲ ವಾಸ ಮನೆ ವಾಸ ಮನೆ ವಾಸ ಮನೆ ಅಂತ ಕಟ್ಕೊಂತಾರೆ. ನಮಗೆ ಸರ್ ಬರಲ್ಲ ಕಣೆ ರಂಗಮ್ಮ, ನಮ್ಗೆ ಇದೇ ಬಾಳಿ ಬದುಕಿದ ಮನೆನೇ ಸರಿ.
ತಡೀರ್ ತಡೀರ್, ನಿಲ್ಲಿಸ್ಬೇಡ್ರಿ, ಇಲ್ಲ ಐತೆ. ಹಾ, ಕೊಳಜಯ್ ಅಜಯ್ ಕಾ ಫೋನ್ ಬತ್ತೈತೆ, ಬಡ್ಕಂತೈತೆ ಅವಾಗಿಂದ ನಾನು. ಅದಕ್ಕೆ ನಿಲ್ಲಿಸ್ಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ತಡೀರ್ ತಡೀರ್, ಇಲ್ಲಿ ರಂಗ ಮುಂದಾಗೆ ಮಾತಾಡ್ತಾನ ಕುಕ್ಕಂಡೈತಿ. ಹ್ಮ್, ತಡೀರ್ ತಡೀರ್, ಕೊಡ್ತೀನಿ.
<laughs> ಈ ಅಜ್ಜನ್ ನೋಡೆ ರಂಗಮ್ಮ, ಆ ಫೋನ್ ಇನ್ನ ಎತ್ತಿಲ್ಲ. ಎತ್ತಿದ್ಯಾನ ಅಜ್ಜ? ಆ ಫೋನ್ ಎತ್ತಿದ್ಯಾಲೇನಿ?
ಎತ್ತಿಲ್ಲಮ್ಮ, ಅವಾಗಿಂದ ಬಡ್ಕಮ್ಮದು. ನಿಲ್ಲಿಸ್ಬೇಡ್ರಿ ಅಂದಂಗೆಲ್ಲ ಒಂದ್ಸತಿ ನಿಲ್ಸಿರು, ತಿರ್ಗು ಅಂತು. ಹಾ, ಅದಕ್ಕೇನೆ ಇಲ್ಲಿ ರಂಗ ಮುಂತ ಮಾತಾಡ್ತೈತಿ, ಕೊಡ್ತೀನಿ ಅಂತ ಹೇಳ್ದೆ. ಕ್ವಾ ಕ್ವಾ, ಯಾರ್ ಮಾಡ್ಯಾರ ನೋಡು, ಅಮ್ಮಣ್ಣೇನ ಮಾಡೈತೇನ.
ಸಾಂಬಾರಜ್ಜ. ಹಾ, ಅದು ಅಜ್ಜ ಹಿಂಗೆತ್ತಿ ಅಲೋ ಅಂದ್ರೆ ಮಾತ್ರ ಹಾ ಅವ್ರಿಗೆ ಕೇಳ್ಸೋದು. ನೀನ್ ಸುಮ್ಮನೆ ಇಲ್ಲಿ ಕೂಕಂಡೈತೆ, ತಡಿ ತಡಿ ಕೊಡ್ತೀನಿ ಅಂತಂದ್ರೆ ಕೇಳಲ್ಲ. ಹಾ, ಯಾರಿಗೂ ತತ್ತ ಇಲ್ಲಿ ತತ್ತ.
ಆಗಲ್ಲ, ಯಾಕ ಸುಮ್ಕಾತು? ಅವಾಗಿಂದ ಬಡ್ಕಮ್ಮದಮ್ಮ, ಯಾಕ ಆಡ್ ಹೇಳೋದು ಸುಮ್ಕಾತಲ್ಲ.
ಏ ಯಾರಪ್ಪ ಅದೇ ಕೊಟ್ಟಾತು, ತಿರ್ಗ್ ಮಾಡ್ತಾರೆ ಅವಳು. ಹ್ಮ್, ಬೇಕಂದ್ರಿ ನನಗೆ ಗೊತ್ತಾಕ್ ಬರಲ್ಲ ಕಣೆ ರಂಗಮ್ಮ, ಬಂದಿರೋದಕ್ಕೆ ಬೇಕಿಕ್ಕೊಂಡು ಮಾತಾಡ್ತೀನಿ ಅಷ್ಟೇನೆ, ನನಗೆ ಗೊತ್ತಾಕ್ ಬರಲ್ಲ. ಹ್ಮ್, ಬಿಡತ್ತ ಮಾಡ್ತಾರೆ. ಇವ ಅಜ್ಜಗೆ ಯೋಸ್ತೀನಿ ಅವಳ ಇದ್ನಿ. ಹ್ಮ್, ಈಗ ಹಿಂಗೆ ಹಸ್ರುದು ಒತ್ತಿದ್ಗೆ ಅಲ್ಲೊಂದು ಅಜ್ಜ ಅಂತ ಬರೋದೇ ಇಲ್ಲ. ಹ್ಮ್, ಇವ ಅಜ್ಜಗೆ ಏ ಆ ಅಜ್ಜಲ್ಲಿ ಫೋನ್ ಇಕ್ಕೊಂಡಿತ್ತೇಳು. ಹ್ಮ್, ನೀನು ಗೊತ್ತಾಗಲ್ಲ ಅವ್ರಿಗೆ ಮೊದ್ಲನವ್ರಿಗೆ.
ಅಮ್ಮಣ್ಣೇನ ಮಾಡಿತ್ತೇನಮ್ಮ. ಹ್ಮ್, ಅಮ್ಮಣಿತ ಮಾತಾಡ್ಬೇಕಾಯ್ತು, ಅದಕ್ಕೇನೆ ಹ್ಮ್ ನಾನು ಕೂಕಂಡಿ. ಹ್ಮ್, ಮಾಡುತ್ತೇನ ತಿರ್ಗಾ ಕೇಳ್ತೀನಿ. ಹುಡ್ಗುರು ಅವ್ರು ಸೆನಕ ಇದಾರಮ್ಮ, ಏನ್ ಮಾಡ್ತೀರಮ್ಮ ಅಂತ ಕೇಳ್ತೀನಿ. ಹ್ಮ್, ಅಮ್ಮಣ್ಣೇನಮ್ಮ ಅಲ್ಲೇ.
ಹ್ಞೂ, ನಮ್ಮ ಅಕ್ಕನ ಮಕ್ಕಳು ನಮ್ಮ ಅಮ್ಮ ಹಿಂಗೆ ಯಾರನ ಮಾಡ್ತಾರೆ ಕಣೆ ರಂಗಮ್ಮ. ಹ್ಮ್, ನನ್ಗಿನ್ಯಾತಕ್ ಫೋನ್ ಅಂತೀನಿ. ಅವ ನಮ್ಮ ಹುಡುಗರು ಬೆಂಗಳೂರಾಗಿದ್ದಾಗ ಕೊಡಿಸಿದ್ವಾ ಐತಿ ಅದು, ಹಿಂಗೆ ಯಾವಾಗಾನ ಹಿಂಗೆ ಮಾಡ್ತಾರ ಅವ್ರು. ಓದ್ತದೆ ಕಣೆ ಬರೀ, ನನ್ಗೆ ಗೊತ್ತಾಕ್ ಬರಲ್ಲ. ಹ್ಞೂ, ಇತ್ಲಿಂದ ನನ್ಗೇನೇನು ಹೋಗಲ್ಲ, ಅತ್ತಿಂದ ಬಂದವನ ಹಿಂಗೆ ಹಸ್ರು ಒತ್ತಿ ಕಿವೆ ಕಿಕ್ಕೊಂಡು ಮಾತಾಡಮ್ಮ ಅಂತ ಹೇಳ್ಕೊಟ್ಟವ ನಮ್ಮ ಹುಡುಗರು. ಮಾತಾಡ್ತೀನಿ ಕಣೆ ರಂಗಮ್ಮ.
ಗಳಜ್ಜ ಗಳಜ್ಜ ಬಂತು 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 ಬಂತು. ಹ್ಞೂ ರಪ್ಪನ್ ಇಸ್ಕೋ, ಇಸ್ಕಿ ರಪ್ಪನ್ ಕಿವೆ ಕಿಕ್ಕ್ಯಾ.
ಅಯ್ಯೋ ಸುಮ್ಕಿರಜ್ಜ, ಇಸ್ಕದಲ್ಲ. ಹ್ಮ್ ಒತ್ತಿ ಕಿವೆ ಕಿಕ್ಕಬೇಕು. ಹ್ಮ್ ಇಸ್ಕೋದು ಅಂತ ಇಸ್ಕೋದು. ಇವತ್ತು ಮಾತಾಡಕ್ ಬರಲ್ ಕಣೆ ರಂಗಮ್ಮ ನೆಟ್ಟಿಗೆ. ಅಯ್ಯಯ್ಯಪ್ಪ ದೇವ್ರಿ, ಒಂದ್ ಫೋನ್ ಎತ್ತಕ್ ಬರಲ್ವಲ್ಲ ಈ ಅಜ್ಜಿಗೆ. ಅಯ್ಯೋ ದೇವ್ರಿ, ಇವಾಗ ನಾ ಹುಡುಗರ್ ಕೊಯ್ ಕೊಡಪ್ ನಮ್ಮ ಹುಡುಗನ್ ಕೈಗೆ ಹಂಗೆ ಅದ್ ಅವ್ರ ಅಪ್ಪನ ತಾಂಡು ಹಿಂಗ್ ಹಿಂಗ್ ಒಂಬತ್ ಕಣೆ ಬೆಳ್ಳ ರಂಗಮ್ಮ ಹಂಗೇನೆ. ಹ್ಮ್ ನೋಡು.
ಏ ಇಸ್ಕತ್ತ ಇಸ್ಕು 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 ರಪ್ಪನ್ ಇಸ್ಕಿ ಹಲೋ ಅನ್ನೋ ತಿರ್ಗಾ ಅದು ಅದೇ ಸುಮ್ಕಾಗುದ್ ಬಿಡ್ತಾಮಲ್ಲ. ಹ್ಮ್ ಅಮ್ಮಣ್ಣೇನ ಮಾಡೈತೇನ, ಇಸ್ಕು ಇಸ್ಕು ಜಲ್ದಿ.
ಯಾಕಾದೆ ಸುಮ್ಕಾತಪ್ಪ. ಹ್ಮ್ ಅದ ಅದ್ ಯಾತೈತಾ ಹ್ಮ್, ಇವು ಮೆಸೇಜ್ ಮೆಸೇಜ್ ಬರ್ತಾವಂತಿ, ನಾವಿರ್ಬೇಕು ಹೇಳು. ಹ್ಮ್ ಫೋನ್ ಏನ್ ಬಂದಿಲ್ಲ, ಅದು ಯಾತ ಮೆಸೇಜ್ ಬಂದಿರ್ಬೇಕು ಹೇಳು. ಮೆಸೇಜ್ಗಳು ಬರ್ತಾವೆ ಎಂಬರು ಅವೇನ ಬಂದಿರ್ಬೇಕೇನ.
ರಪ್ಪುನ ಇಸ್ಕಿ ಕಿವೆ ಕೆಳಜ್ಜೆ ಅಂತೀನಿ, ಏನು ಈ ಕೆಮ್ಮದೇ ಇಲ್ಲ. ಹಾ ರಂಗ ಮುಂತ ಮಾತಾಡ್ತಾ ಕೂಕಂಡೆ, ಅದೇ ಸುಮ್ಕಾತು ಫೋನು. ಹಾ ನಾನು ಅಮ್ಮಣಿತ ಮಾತಾಡೋಣ ಅಂತಿದ್ದೆ. ಹಾ ಅಮ್ಮಣಿತ ಮಾತಾಡ್ಸಿ ಆನೆ ದಿನ ಆತು, ಅದಕ್ಕೆ ಅಮ್ಮಣಿತ ಮಾತಾಡೋಣ ಅಂತಿದ್ದೆ. ಅದ ಅದೇ ಸುಮ್ಕಾತು. ರಪ್ಪುನ ಇಸ್ಕೋ ಅಂದ್ರು ಇಸ್ಕಲ್ಲ ನೀನು.
ಯಾಕ ಮಾಮ ಇಸ್ಕದು? ಹಾ ಯಾಕೆ ಹಿಂಗ್ ಮಾತಾಡ್ತೀಯ?
ಫೋನ್ ಕಣಮ್ಲಸ್ ಮಕ್ಕ. ಹಾ ಅದ ಅವಾಗಿಂದ ಬಡ್ಕಮದು. ಆ ಇವಜ್ಜಿ ಇಲ್ಲಿ ಕೂಕಂಡೈತಿ. ಹಾ ನಾನು ಅಲ್ಲಿ ಹೊರಗೆ ಹೊಸ್ಮಂತ ಹೊರಗಿದ್ನ, ಅಲ್ಲಿ ಇದ್ಯಾತ ಶಿಕ್ಷಿತು ಕರೆಂಟ್ಗೆ, ಕರೆಂಟ್ ಶಿಕ್ಷಿತ ಅದು ಬಡ್ಕಮದ್ ಯಾಕನ ಅತ್ತೆ ಅಮ್ಮಣ್ಣ ಏನನ್ ಮಾಡೈತೇನಂತ ನಾನು ತಂದೆ ನಿಲ್ಲಿಸ್ಬೇಡ್ರಿ ತಡೀರಿ ಲೈಟ್ ಕೊಡ್ತೀನಿ ರಂಗಮ್ಮಂತ ಮಾತಾಡ್ತಾ ಇದ್ನಿ ಅಂದೆ. ಅವ್ರ ಅಲ್ಲಿಗೆ ಸುಮ್ಕಾದ್ರು. ತಿರ್ಗ್ ಬಂತು, ತಿರ್ಗ್ ಇಸ್ಕಿ ಕಿವೆಕಿ ಕೆಳ ಜಂಬ್ತೀನಿ, ಇಕ್ಕೆ ಮಂಗೆ ಇಲ್ಲ.
<laughs> ಮಾಮ ಅದು ಒತ್ತದು, ಹ್ಮ್ ಫೋನ್ ಒತ್ತದು, ನೀ ಇಸ್ಕದು ಅಂತೀಯಲ್ ಮಾಮ. ಅಯ್ಯಪ್ಪ, ನಾನು ಯಾಕಪ್ಪ ಹಿಂಗ್ ನಮ್ಮ ಮಾಮ ಆತ ಇಸ್ಕದು ಅಂಬುತ್ತಿ ಅಂತ ನಾನ್ ತಿಳ್ಕೊಂತೀನಿ. <laughs> ನೋಡಿಲ್ಲ ಸ್ಮಕ್ಕ, ನಿಮ್ಮ ಮಾಮ್ಗಿನ ಸರಿಯ ಮಾತಾಡಕ್ಕೆ ಬರಲ್ಲ. ಅಲ್ಲಿ ನೀ ಸುಮ್ಕಿರು ಒಂದ್ ಕಡಿತಿ. ಹ್ಮ್ ಅವ್ ಯಾತ್ರ ಮೆಸೇಜ್ಗಳು ಅಂತ ಬತ್ತಾವಲ್ಲ, ಅದು ಆಗ್ಲಲ್ಲ ಕುಯ್ ಕುಯ್ ಎಂಬುತ್ತಿ. ಇವಜ್ಜ ಅಮ್ಮನ್ ಫೋನ್ ಮಾಡ್ತಾ ಅಮ್ಮನ್ ಫೋನ್ ಮಾಡ್ತಾ ಅಂತ ಒಂದೀಟು ಅದನ್ನ ಶಬ್ದ ಮಾಡಕ್ಕಿಲ್ಲ.
ಮೊಗ್ಲಕ್ಕಿಕ್ಕೆ ಮೊಗ್ಲಕ್ಕೆ ಅಲ್ಲಿ ನೀನ್ ಅಲ್ಲೇ ಅದೇ ಬಾಗ್ಲಿಂದ ತೊಳ್ ಸುಮ್ಕಾದ್ರೆ ಅಲ್ಲಿ ಬಡ್ಕೊಂಬತ್ತಿ. ಹ್ಮ್ ರಪ್ಪನ ಬಂದೆಟ್ಕೆನೆ ನಿಂಗೆ ಇಸ್ಕಿಂಗ್ ಕಿವೆ ಕಿಕ್ಕೆಬೇಕು.
ಥಾ ಮಾಮ ಓದ್ತದು ಅನ್ನೋ, ಹಾ ಇಸ್ಕದನ್ ಬೇಡ ಅಜ್ಜವ್ ಸುಮ್ಕಿರ್. ನಾನೆಲ್ಲ ನಾ ಓದ್ತಿ, ನಾನೆಲ್ಲ ಮಾತಾಡ್ತೀನಿ, ಸುಮ್ನಿರ್ಕು. ಅಮ್ಮಣಿ ಫೋನ್ ಮಾಡ್ದಾಗ ಕೊಡ್ತೀನಿ, ಸುಮ್ನಿರ ಅಜ್ಜ. ಹಾ ಅಮ್ಮಣಿತ ಏನ್ ಮಾತಾಡ್ತಿ ಅಜ್ಜ? ಅಮ್ಮಣಿತ ಫೋನ ಮಾತಾಡ್ತೀನಿ, ಅಮ್ಮಣಿತ ಫೋನ ಮಾತಾಡ್ತೀನಿ. ಯಾಕೆ ಮಾತಾಡ್ತಿ ಮಾಮ ಮಗಳು ತಾಗಿ? ಹಾ ಅಮ್ಮಣಿತ ಮಾತಾಡ್ತೀನಿ ಅಮ್ಮಣಿತ ಮಾತಾಡ್ತೀನಿ ಅಂತೀಯ.
ಏನಿಲ್ ಕಣಮ್ಮ, ನಮ್ಮ ಅಮ್ಮನಿರೂರಾಗೆ ಸಂಕ್ರಾಂತಿ ಹಬ್ಬನ ಚೆನ್ನಾಗ್ ಮಾಡ್ತಾರಿ. ಹ್ಮ್ ಆ ಹುಡ್ಗುರ್ಗೆ ಕೊಬ್ಬು ಅದು ತೊಂದ್ ಕೊಟ್ಟೆನಮ್ಮ, ಅದ್ನೆಲ್ಲನ ತೊಂದ್ ಕೊಟ್ಟೆ ನಮ್ಮ ಹುಡ್ಗುರ್ಗೆ. ಆ ಹುಡ್ಗುರ್ಗೆ ಬೋಲಾಸೆ ಕಣಮ್ಮ ಕೊಬ್ಬು ಅಂದ್ರೆ. ಹ್ಮ್ ಅದಕ್ಕೇನೆ ತೊಂದ್ ಕೊಡ್ತೇನ ಅಮ್ಮಣ್ಣಿ ಅಂತ ಕೇಳೋಣಂತ. ಹ್ಮ್ ಯಾತ್ ಮಾಡಿತ್ತು ಏನು ಯಾತ್ತ ಅಂತ ಅಮ್ಮಣ್ಣಿ ಮಾತಾಡ್ಸಣಂತ.
ಅಯ್ಯೋ ಸುಮ್ಕಿರಜ್ಜ, ಅಯ್ಯಯ್ಯ ಅಯ್ಯೋ ಲಸ್ಮಕ್ಕ ನೋಡ್ಬೇಕಾಣಿ. ಹ್ಮ್ ಯಾರಾನ ನಮ್ಮ ಅಕ್ಕನ ಮಕ್ಳು ಯಾರಾನ ಮಾಡ್ಯಾರ ಕೊಳ್ಳಜ್ಜ ಮಾತಾಡಂದ್ರೆ ಯಾಕೆ ಮಾತಾಡ್ತೀಯ ಯಾಕೆ ಮಾತಾಡ್ತೀಯ ಅಂಬುತ್ತಿ. ಹ್ಮ್ ಅವ್ರ ಮಗಳು ಫೋನ್ ಮಾಡಿದೆ, ಸೆನಕ ಇದೆಯಾ ನಮ್ಮ ಮಮ್ಮಿ, ಏನ್ ಮಾಡ್ತಿದ್ಯಮ್ಮ, ಬಾರಮ್ಮೂರ್ಗೆ, ಇನ್ನೇ ಎರಡು ದಿನ ಆಗಿರ್ಲಿ ಅವಳು ಬಂದು, ಬಾರಮ್ಮೂರ್ಗೆ ಬಾರಮ್ಮೂರ್ಗೆ ಅಂತ ನೀವು ಅಜ್ಜ. ನಮ್ಮರ್ ಯಾರಾನ ಸಣಪೈ ಸೆನಕೈತಿ ಅಮ್ ನಮ್ಮ ಅಕ್ಕನ ಮಕ್ಕಳು ಎಂತ ಸೆನಕ ಬಾವಿಸ್ತಾರೆ. ಹ್ಮ್ ಸಣಪೈ ಸೆನಕೈತಿ, ಸಣಪೈ ಏನ್ ಮಾಡ್ತೀಯ ಅಂತ. ಏನಿಲ್ಲ ಹಾ ಅಂತ ಶಾನೆ ಮಾತಾಡೋದೇ ಇಲ್ಲ. ಹಾ ಅವ್ರ ತಾಗೆ ಮಗಳು ತಾಗ ಆಗ್ಬಿಟ್ರಿ ಏನ್ ಮಾಡ್ತೀಯಮ್ಮ, ಹುಡ್ಗುರು ಏನ್ ಮಾಡ್ತಾವಮ್ಮು, ಹುಡುಗರನ್ನ ಸೆನಕ್ ನೋಡ್ತ್ಯಾ, ಏನ್ ಮಾಡಿದ್ದೆ, ಹಂಗೆ ಹಿಂಗೆ ಏಸು ಮಾತಾಡ್ತಾನೆ ಬೇಡ ಮಗಳು ತಗದ್ರಿ ಅಜ್ಜ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಅಮ್ಮಣ್ಣಿ ಅಮ್ಮಣ್ಣಿ ಹ್ಮ್ ಅಮ್ಮಣ್ಣಿ ಅಮ್ಮಣ್ಣಿ. ಯೋಟೆ ಆಗ್ಲಿ ಮಗಳು ಪ್ರೀತಿ ಮಾತಾಡೋದು ಬಿಡತ್ತ, ಮಾತಾಡಿರು ಮಾತಾಡ್ಲಿ. <laughs> ನನ್ಗೆ ಯಾಕೋ ನಗ್ ಬರ್ಲಿಲ್ಲ ತಾಯಿ ನಮ್ಮ ಮಾಮ ಇಸ್ಕು ಇಸ್ಕು ಅಂತಲ್ಲ ನನಗೆ <laughs> ಫೋನ್ ಒತ್ತೊಂಬದ ಇಸ್ಕು ಅಂಬುತ್ತೆ. ಯಾತ್ಕೋತಾವ್ ಕೇಳವ ಅಜ್ಜಿಗೆ. ಹ್ಮ್ ಬರೇನಿ ಆ ಫೋನ್ ಇನ್ನ ಎತ್ತೆ ಇರಲ್ಲ ಅವ್ರಿಗೆ ಕೇಳುತ್ತೆ ನಮಗೆ. ತಡೀರ್ ತಡೀರ್ ತಡೀರ್, ಇಲ್ಲಿ ರಂಗಮ್ಮಂತ ಕುಕ್ಕಣೈತೆ, ಇಲ್ಲಿ ಮಾತಾಡ್ತೈತೆ, ತಡಿ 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 ಕೊಡ್ತೀನಿ ಅಂಬುತ್ತಿ. ಹ್ಮ್ ಅಲ್ಲ ನಾನು ಚಾರ್ಜ್ ಇಕ್ ಬಂದಿದ್ದೆ ವಾರಾಗಿ ಅಲ್ಲ ಅಸ್ಮಂತಾಗಿ.
ತೊತ್ತ ಬಾಕ್ಲು ಸೆಂದಕ್ಕೆ ತಳಿ ಸುಮ್ಕಾಗಿದ್ಯಾ? ಹಾ ತೊತ್ತ ಅಲ್ಲಿ ಕರೆಂಟಿ ಸಿಗಿಸ್ತೀನಿ.
ಏ ಸುಮ್ಕಿರ ಮರೆ, ನಿನಗೆ ಓಟು ಸಹ ಸಿಕ್ಸಕ್ ಬರಲ್ಲ, ನಾನೆಲ್ಲ ಸಿಗಿಸ್ತೀನಿ. ಹಾ ನಿನಗೆ ಸಿಕ್ಸಕ್ಕದು ಬರಲ್ಲ, ಯಾಕೆ ಬೇಕು ಆಮೇಲೆ ಕಾರ್ಗಿರೆಂಟ್ ವರಿಸ್ಕೆ ಬಡಿಸ್ಕೊಂಡಿಯ. ಹ್ಮ್ ನಿನಗೆ ಬರಲ್ಲ ಸುಮ್ಕೆ, ನಾನೆಲ್ಲ ಸಿಗಿಸ್ತೀನಿ ಆಮೇಲೆ. ಓ ನಮ್ಮ ಮಾಮ ಸಿಕ್ಸಕ್ ಬರಲ್ಲ ನೀನು. ಹಾ ಹಾ ನಮ್ಮ ಮಾಮ ಗನ್ವ ಸಿಕ್ಸದ್ ಕೊಡು. ಹಾ ಗನ್ವ ತೊಂದೈತೆ ಅಂದ್ಮೇಲೆ ಸಿಕ್ಸಕ್ ಬರಲ್ವಿ, ಯಾಕೆ ಬರುತ್ತೆ ಹೇಳು. ಹ್ಞೂ ಅದನ್ನ ಒತ್ತಜ್ಜ ಒತ್ತಜ್ಜ ಅಂತ ನಾನು ಹೇಳ್ಕೊಟ್ಟಿದ್ದೀನಿ, ಹಸ್ರದ್ದು ಒತ್ತಿ ಕಿವೆ ಕಿಕ್ಕೇಳಜ್ಜ ಅಂತ ಹೇಳ್ಕೊಟ್ಟಿದ್ದೀನಿ, ಅದು ಒತ್ತಕ್ಕೆ ಬರಲ್ಲ. ಹ್ಞೂ ಓ ಇಸ್ಕು ಇಸ್ಕು ಅಂತ ನಾವ್ ಅಜ್ಜ ಯಾರನ ಇದ್ದಾಗ ಇಸ್ಕು ಇಸ್ಕು ಅಂದರೆ ಅವ್ರಿಗೆ ಏನೋ ಅಂಬಾನ. ಹ್ಞೂ ಹೇಳ್ ಕೇಳಿರು ಅದು ಒತ್ತದ್ ಕಣ ಅಜ್ಜ, ಇಸ್ಕದಲ್ಲ ಅಂದ್ರೆ ರಪ್ಪುನ ಇಸ್ಕಿಕ್ಕಿ ಬೇಕಿಕ್ಕೆ ರಪ್ಪುನ ಇಸ್ಕಿಕ್ಕಿ ಬೇಕಿಕ್ಕೆ ಅಂತ ನಾವ್ ಅಜ್ಜ. ಹ್ಞೂ ಹೇಳತ್ತ ಮಾತಾಡಕ್ ಸರ್ ಬರಲ್ಲ, ಮಾತಾಡಕ್ ಸರಿಯಾಗಿ ಬರಲ್ಲ, ಯಾತ್ಯಾತ್ ಬರಲ್ಲ ಕಣಿ. ಹ್ಞೂ ಬರೀ ಉಂಡ್ ಬೆಳ್ಕಂಡವ್ರಿ ಅಜ್ಜ. ಹ್ಞೂ ಉಂಡ್ ಬೆಳ್ಕಂಡವ್ನಿ, ಯಾತ್ಯಾತು ಗೊತ್ತಾಗಲ್ಲ ಯಾತ್ಯಾತು ಗೊತ್ತಾಗಲ್ಲ. ನೋಡ್ ಮಾಮ, ನಿನ್ಗೆ ಯಾತನು ಗೊತ್ತಾಗಲ್ಲ ಅಂಬುತ್ತೆ.
ಓ ನಾನ್ ಕಣ್ಮ ಕರೆಂಟಿ ಸಿಕ್ಸಿರೋದ ತೊಂದೈನಿ ಕಣಮ್ ಲೋಸ್ ಮಕ್ಕ ಬೋಡ್ಕಮ್ಮ ಅದು. ಹ್ಮ್ ಅದಾಗ್ಲಲ್ಲ ಆಡ್ ಹೇಳೋದು. ನಾನು ಅಲ್ಗುನು ಬಂದ್ ನೋಡ್ತಾಳಂತ ಸುಮ್ಮನಾದೆ ಬರ್ಲಿಲ್ಲ, ಅದಕ್ಕೆ ನಾನೇನೆ ತಕೊಂಬಂದ್ ಕಣಮ್ಮ ಹೋಗಿ. ಹ್ಮ್ ನಿಮ್ಮ ಅತ್ತೆ ಹಿಂಗೆ ನೆಲ್ಕಂಡ್ಲೋಸ್ ಮಕ್ಕ.
<laughs> ನೋಡಿದ್ರಲ್ಲ ವೀಕ್ಷಕರೇ, ಮೊದ್ಲಿನ ಕಾಲದಾಗ ಇವೆಲ್ಲ ಫೋನ್ಗಳೆಲ್ಲ ಎಲ್ಲಿದ್ವು, ಇಂಥವೆಲ್ಲ ಕಂಡಿಲ್ಲ ನಮ್ಮ ಮಾಮರೆಲ್ಲ. ಹ್ಮ್ ಅದಕ್ಕೇನೆ ಅದು ಫೋನ್ ಓದ್ತಕ್ಕೂ ಬರಲ್ಲ, ಅದು ಮಾತಾಡಕ್ಕೂ ಬರಲ್ಲ ಅವ್ರಿಗೇನು ಏನೋ ಒಂಥರ ಪಾಪ ಇಂಥವೆಲ್ಲ ನೋಡಿದ್ರಲ್ಲಿ. ಹ್ಮ್ ನಿಮ್ಮ ಮನೆಗೂ ಇಂಥ ಯಾರನ್ನ ಅಜ್ಗಳಿದ್ರು ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.